ಮೊದಲನೇದಾಗಿ ನಾನು ತರುಣ್ ಸರ್ಗೆ thanks ಹೇಳಬೇಕು. ಇಂಥ ತಂಡಕ್ಕೆ ಇಲ್ಲ ನೀನು ಬರೀತೀಯ ಬರಿ ಅಂತ ಬರೆಸಿದ್ದಕ್ಕೆ, ಮತ್ತು ಜಡೇಶ್ ಸರ್ಗೆ ಅವರು ಈ ಥರದ ತಂಡಕ್ಕೆ ನನ್ನನ್ನು ಪರಿಚಯ ಮಾಡಿಕೊಟ್ಟಿದ್ದಕ್ಕೆ. ನನ್ನ ಮೊ ಇನ್ನೂ ಎರಡು ಗ್ಲಿಮ್ಸ್ ಬಂದಿತ್ತು ಅಷ್ಟೇ. ಎರಡನೇ ಗ್ಲಿಮ್ಸಲ್ಲಿ ಬಂದಿದ್ದ ಡೈಲಾಗು, ಮಚ್ಚು ಎರಡು ದಪ್ಪ ಕೆಂಪಗಾಗುತ್ತೆ, ಒಂದು ರಕ್ತದಲ್ಲಿ ನೆಂದಾಗ ಬೆಂಕಿಲಿ ಬೆಂದಾಗ ಅಂತ. ಸೊ ಅಷ್ಟಕ್ಕೆ ತುಂಬಾ ಅಂದರೆ ತುಂಬ ಡೈಮೆನ್ಷನ್ಸ್ ತಗೋತಾ ಇದೆ ಸಿನಿಮಾ. ಇನ್ನೂ ಮಚ್ಚು ಕುಲುಮೇಲಿದೆ, ಅದು ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಕಾಟೇರ ಅವರು ಕೈಗೆ ಬರೋದು. ಆಗಲೇ ತುಂಬ ಕುಲುಮೇಲಿರುವಂಥ ಬೆಂಕಿ ಹಂಗೆ ಬಿಸಿ ತೋರಿಸ್ತಾ ಇದೆ. ಇದು ನಮ್ಮ ನೆಲದ ಸಿನಿಮಾ, ತುಂಬ ಒಳ್ಳೆ ಕತೆ. ನಾವು ಒಂದಷ್ಟು ಕೆಲಸ ಮಾಡಿದ್ದೀವಿ. ಸೊ ನಿಮ್ಮಗಳ ಸಪೋರ್ಟಿಂದ ಇದು ಖಂಡಿತವಾಗ್ಲೂ ತುಂಬ ದೊಡ್ಡ ಮಟ್ಟದ ಯಶಸ್ಸಾಗುತ್ತೆ. ಇದು ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಅಂತೂ ಖಂಡಿತ ಆಗುತ್ತೆ ಅಂತ ಭರವಸೆ ಕೊಡ್ತಾ ಇದ್ದೀನಿ. ಮತ್ತು ಎಲ್ಲ ಇದೆ ಈ ಸಿನಿಮಾದಲ್ಲಿ, ಪ್ರತಿಯೊಬ್ಬರ ಶ್ರಮ ಇದೆ. ಮತ್ತು ಒಂದು ಆಲೋಚನೆಗಂತೂ ಈಡು ಮಾಡುತ್ತೆ ಈ ಸಿನಿಮಾ. ಈಚೆ ನೋಡಿ ಆಚೆಗೆ ಹೋದವ್ರಿಗೆ ಹೊರಗಡೆ ಸಮಾಜದಲ್ಲಿ ಕೂಡ ಒಂದು ಚರ್ಚೆಗಳು ಒಳಪಡುವಂಥ ಸಿನಿಮಾ ಆಗುತ್ತೆ. ಸೊ ಇಂಥ ಕಥೆನ ತಮ್ಮ ಈ ಕೆರಿಯರಲ್ಲಿ ದರ್ಶನ್ ಸರ್ ಒಪ್ಪಿರೋದು, ಮತ್ತು ಆ ಕಾಟೇರ್ನ ಪಾತ್ರ ಮಾಡೋಕೆ ಅವರು ನಿಂತಿದ್ದು, ಅವರು ತಂಡಕ್ಕೆ ಕೈ ಜೋಡಿಸಿದ್ದು, ಮತ್ತು ತರುಣ್ ಸರ್. ಮತ್ತು ಈ ಕತೆ ಸ್ಪೆಷಾಲಿಟಿ ಏನು ಅಂದರೆ, ಇದು ಯಾವ ಟೇಬಲ್ಗೆ ಹೋದರೂ ಸಿಂಗಲ್ ಟೇಕಲ್ಲಿ ಓಕೆ ಮಾಡಿದ್ರು. ಯಾಕಂದರೆ ಯಾವುದೇ ಕತೆ ಒಬ್ಬ ನಿರ್ಮಾಪಕರಿಗೋ ನಾಯ ನಾಯಕರಿಗೋ ಹೇಳಿದಾಗ ಒಂದೆರಡು ದಿನ ನನ್ನ ತಲೆಯಲ್ಲಿ ಓಡ್ಲಮ್ಮ ಆಮೇಲೆ ಹೇಳ್ತೀವಿ ಅಂತಾರೆ. ಬಟ್ ಈ ಕತೆ ನಾವು ತರುಣ್ ಸರ್ ಜೊತೆ ಜರ್ನಿ ಮಾಡಿರೋದು ಎಲ್ಲೋದ್ರೂ ರೈಟ್ ಮಾರ್ಕ್ಸ್ ಹಾಕ್ಕೊಂಡೇ ಬಂದಿದೆ. ಮತ್ತು ಅದಕ್ಕೆ ಚಿತ್ರಕಥೆ ಎಷ್ಟು ಚೆನ್ನಾಗಿ ತರುಣ್ ಸರು ಮತ್ತು ಜಡೇಶ್ ಸರ್ ಮಾಡಿದ್ರು ಅಂದರೆ, ಒಬ್ಬ ಬರಹಗಾರನಾಗಿ ನನಗೆ ತುಂಬ ಖುಷಿ ಕೊಟ್ಟಂಥ ಸಿನಿಮಾ ಮತ್ತು ಸವಾಲೊಡ್ಡಂಥ ಸಿನಿಮಾ. ಸೊ ಇವು ಈ ಸಿನಿಮಾಗೆ ಇಷ್ಟು ದೊಡ್ಡ ತಾರಾಗಣ ಮತ್ತು ತುಂಬ ರಂಗ ಪ್ರತಿಭೆಗಳನ್ನ ಇದರಲ್ಲಿ ಬಳಸ್ಕೊಂಡಿರೋದು, ನಮ್ಮ ಸ್ವಚ್ಛ ಕನ್ನಡದ ಸಿನಿಮಾ, ನಮ್ಮ ಮಣ್ಣಿನ ಸಿನಿಮಾ. ನಿಮ್ಮೆಲ್ಲರ ಪ್ರೀತಿ ಈ ಸಿನಿಮಾಗಿರಲಿ. ಖಂಡಿತವಾಗ್ಲೂ ಇದು ಮುಂದಿನ ವರ್ಷಕ್ಕೆ ಗೆಲುವಿನ ದಿಕ್ಸೂಚಿ ಅಂತೂ ಖಂಡಿತ ಆಗುತ್ತೆ. Thank you so much.
ಮೊದಲಿಗೆ ನನ್ನ ಜೀವನದಲ್ಲಿ ಭಾಳ ಇಷ್ಟವಾದ ವ್ಯಕ್ತಿಗಳು, ಹೃದಯಕ್ಕೆ ಭಾಳ ಹತ್ತಿರವಾದ ವ್ಯಕ್ತಿಗಳು ಮೂರು ಜನ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ರಾಕ್ಲೈನ್ ಸರ್, ದರ್ಶನ್ ಸರ್ ಮತ್ತು ತರುಣ್ ಸರ್. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ರೆಕಗ್ನಿಷನ್ ಸಿಕ್ಕಿದೆ ಸಿರಿವಂತ ಅಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರ ಜೊತೆ ಪಾತ್ರ ಮಾಡ್ತಾ ಕೊನೆ ಸಿನಿಮಾ. ಅದಾದ ನಂತರ ದರ್ಶನ್ ಸರ್ ಜೊತೆ ಒಂದು ಹದಿನೈದು ಪಿಕ್ಚರ್ ಮಾಡಿದ್ದೀನಿ. ಭಾಳ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡೋಕ್ಕೆ, ಭಾಳ ಕಲ್ತಿದ್ದೀನಿ ಅವರಿಂದ.
Is also my well wisher. Thank you Darshan sir, Rockline sir, thank you sir ನನಗೆ ಪಾತ್ರ ಒಂದು ಕೊಟ್ಟಿದ್ದಕ್ಕೆ. And one and only my well wisher again as a friend, as a director, Tarun Sudhir sir. So ನನ್ನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಪಾತ್ರ ಕೊಟ್ಟರು. ನನ್ನ ಈ ಒಂದು ಇಪ್ಪತ್ತೈದು ವರ್ಷ ಈ ನನ್ನ ಸಿನಿಮಾ ಜರ್ನಿಯಲ್ಲಿ ಇಂಥ ಪಾತ್ರ ನಾನು ಮಾಡಿರಲಿಲ್ಲ, ಇಂಥ ಗೆಟಪ್ಪಲ್ಲಿ ನಾನು ಮಾಡಿರಲಿಲ್ಲ. ಅದು ನನ್ನ ಪಾತ್ರ ನಿಮಗೆ ಆಮೇಲೆ ರಿವೀಲ್ ಆಗುತ್ತೆ. ಸೊ ಕತೆ ಬಗ್ಗೆ ಏನು ಎಲ್ಲರೂ ಹೇಳಿದ ಡೈರೆಕ್ಟರ್ ಹೇಳ್ತಾರೆ, ನಾನು ಜಾಸ್ತಿ ಅದ್ರ ಬಗ್ಗೆ ಮಾತಾಡಲ್ಲ. ಬಟ್ ಈ ಸಿನಿಮಾ ಒಂದು ಒಂದು ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಯಾಕಂದರೆ ಎಲ್ಲ ಕಲಾವಿದರು, ಟೆಕ್ನಿಷಿಯನ್ಸು, ಕ್ಯಾಮ್ರಾ ವರ್ಕು ತುಂಬ ಚೆನ್ನಾಗಿದೆ. ನಾನು ಮಾಡಿದ್ದೆ ಅಂತ ಹೇಳ್ತಾ ಇಲ್ಲ, ಒಬ್ಬ ಪ್ರೇಕ್ಷಕನಾಗಿ ಹೇಳ್ತಾ ಇದ್ದೀನಿ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಈ ಈ ವರ್ಷದ ಕೊನೆ ಸಿನಿಮಾ ಅಂದರೆ ಟ್ವೆಂಟಿ ನೈನ್ತ್ ರಿಲೀಸ್ ಆಗ್ತಾ ಇದೆ. ಕೊನೆಯ ವಾರ, ಕೊನೆಯ ತಿಂಗಳು ಮತ್ತು ಕೊನೆಯ ವರ್ಷದ ಟ್ವೆಂಟಿ ನೈನ್ತ್ ರಿಲೀಸ್ ಆಗ್ತಾ ಇದೆ. It will be a super duper hit and ಒಂದು ಕಾಟೇರ ಉತ್ಸವ ಶುರು ಆಗುತ್ತೆ. Thank you.
Ravi Chetan ಅವರಿಗೆ ಧನ್ಯವಾದಗಳನ್ನ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.